ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇದು ಗದಗ ಬೆಟಗೇರಿ ನಗರ. ಈ ಒಂದು ನಗರದೊಳಗೆ ಗಾರ್ಗಿಪೇಟೆ ಅಂತ ನಗರ ಐತಿ. ಆ ಒಂದು ಗಾರ್ಗಿಪೇಟೆ ಒಳಗೆ ಭಾಳ ಒಂದು ಪವಾಡ, ಭಾಳ ಒಂದು ವಿಶೇಷವಾದಂಥ ಇದು ದೇವಾಲಯ. ಬರ್ರಿ, ಆ ದೇವಾಲಯದ ಬಗ್ಗೆ ಹಿಂದಿನ ಭಾಗದಾಗ ಕೆಲವು ಒಂದಿಷ್ಟು ಮಾಹಿತಿಯನ್ನು ತೊಗೊಂಡಿದ್ರಿ. ಇವತ್ತಿನ ದಿನ ಇನ್ನೂ ಅಷ್ಟು ಮಾಹಿತಿ ತೊಗೊಳೋಣ ಬರ್ರಿ.
ಯಾರು ಹೆದರ್ತಿದ್ರಿ?
ಹ್ಞೂ ರೀ.
ಇಲ್ಲಿ ಯಾವುದು ಏನೇ ಇವೆಲ್ಲ ನೋಡಿದ್ರಿ, ಇವ ನಾನಾ ಕರ ಇದ್ದ ಇದಾದ ಒಳಗಿದೆ, ಗೋಡಿ ಒಳಗೆ.
ಹಾಂ ರೀ.
ಅವರು
ಒಂದೊಂದು ಅಗಾಧ ಶಕ್ತಿ ಐತ್ರಿ, ವಿಶೇಷ ಶಕ್ತಿ ಐತ್ರಿ.
ನಾನಾ ಕಾರದ ಈ ಗೋಡೆ ಇವೆಲ್ಲ ಏಕಾಏಕಿ ನಿಂತ ಕಾಲ ಒಬ್ಬ ಮಾಡಿಸ್ತೀನಿ ಅಂತ ಬಂದ, ಅವ ಚಲೋನ ಆಗ್ಬಿಡ್ತು.
ಹ್ಞೂ ರೀ.
ತಾನ ಮಾಡಿಸಿ ಹೋಗ್ಬಿಟ್ಟವ.
ಹ್ಞೂ ಹ್ಞೂ ರೀ.
ಏನ್ ಕೇಳ್ಕೊತಾರೆ ಎಲ್ಲ ಒಳ್ಳೆ ಉದ್ದೇಶ ಇಟ್ಕೊಂಡು ಏನ್ ಭಕ್ತಿಯಿಂದ ಬೇಡಿಕೊಡ್ತಾರೆ ಎಲ್ಲ ಸಕ್ಸಸ್
ಆಗ್ತೈತೆ ರೀ.
ಇದು ಮೂರ್ತಿ ಬರೋದು ಒಂದ ತಡ ನೋಡ್ರಿ, ಎಲ್ಲ ಇದು ಆಗ್ಬಿಟ್ರು ರಿಪೇರಿ.
ಹ್ಞೂ ರೀ. ಈ ಮೂರ್ತಿ ಯಾವಾಗ ಸ್ಥಾಪನೆ ಆಗೈತಿ? ಇದು ಯಾವ ದೇವ್ರ ಮೂರ್ತಿ ಮಾಡಿಸಿದ್ರಿ?
ಅಲ್ಲೇ ಐತ್ ನೋಡ್ರಿ ಅದು.
ಹ್ಞೂ ರೀ.
ಇದು ರಾಜರಾಜೇಶ್ವರಿ ಯಾರು?
ರಾಜರಾಜೇಶ್ವರಿ.
ದೇವಿ ಆರಾಧಕರವರು.
ಒಬ್ರು ನಿಮ್ಮಂತ ಬೇಡ್ಕೊಂಡ್ರೆ ಕೊಟ್ಟಿದ್ದದು.
ಹ್ಞೂ ರೀ.
ಅದು ಅದ್ದೂರಿಯಾಗಿ ಮೆರವಣಿಗೆ ಆಗ್ತದ ಅದು.
ಈ ಮೂರ್ತಿ ಸ್ಥಾಪನೆ ಮಾಡ್ಬೇಕಾರ್ರಿ, ಸ್ಥಾಪನೆ ಮಾಡುವಾಗ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ಕೊಂಡು ಬಂದಿರಿ.
ಹಾ.
ಪೀಡ ಪಿಸಾಚಿ ಮನೆಯೊಳಗೆ ಗಾಳಿ ದೋಷ ಇದ್ರು ಸಹಿತ ಇಲ್ಲಿ ಅಂಗಾರ ತಗೊಂಡು ಹೋಗಿ ಇತ್ತ ಇತ್ತ ಕಟ್ಕೊಂಡು ಹೋದ್ರ ಎಲ್ಲ ಓಡೋಗ್ತಾವ.
ಹ್ಞೂ ಹ್ಞೂ
ಹಳ್ಳಿಯಿಂದ ಬರ್ತಾರೆ, ನಮ್ಮ ಬೆಟ್ಟಿಗೇರಿ ಬಿಡ್ರಿ, ದೂರದಿಂದ ಬರ್ತಾರ,
ಹ್ಞೂ ರೀ.
ಬಾಂಬೆಲಿಂದ ಬಂದು ಹೋಗ್ಯಾರ್ರಿ.
ದೂರದಿಂದ ಬರ್ತಾರೆ.
ಬಾಂಬೆ ಬಾಂಬೆ.
ಬಾಂಬೆಲಿಂದ ಏನು ಸಮಸ್ಯೆ ಅಂತ ಬಂದಿದ್ದೀರ ಅವ್ರು ರೀ?
ಅವ್ರ ಸಮಸ್ಯೆ ಮನಿ ಒಳಗ ಕಿರಿಕಿರಿ,
ಕಾಡಾಟ.
ಹ್ಞೂ ರೀ.
ಆಮ್ಯಾಗ ಮೈಯಾಗ ಆರಾಮಿಲ್ಲದ್ದು, ಆಮ್ಯಾಗ ಒಬ್ರು ಬಿಟ್ಟು ಒಬ್ರು ಜಡ್ಡು ಬೀಳೋದು, ಒಬ್ರು ಇದು ಮಾಡೋದು, ಹಿಂಗಿತ್ತು ಅವ್ರದ್ದು.
ಹ್ಞೂ ರೀ. ಹ್ಞೂ ರೀ.
ಅವ್ ಬಂದು ಎಲ್ಲ ನಡ್ಯಾಕ ಬರ್ತಿದ್ದಿಲ್ಲ ಅಂತ ಪಾದ ಕೊಡ್ತೀನಿ ಅಂತ ಜೇಡ್ ಕೊಟ್ಟು ಪಾದ ಕೊಟ್ಟರು, ಬೆಳ್ಳಿ ಪಾದ.
ಹ್ಞೂ ರೀ.
ಹ್ಮ್.
ಇಲ್ಲಿ ಅರ್ಪಿಸೋದಲ್ರಿ ಬೆಳ್ಳಿ ಪಾದನ.
ಹ್ಮ್.
ಅಂದ್ರೆ ಇವ್ ಅವ್ರಿಗೆ ಏನ್ ಬೇಡಿಕೆ ಇಟ್ಟಿದ್ರ ಅವ್ರೆಲ್ಲ ಒಳ್ಳೇದಾಗೈತದ, ಒಳ್ಳೇದಾಗೈತೆ.
ಈಡೇರಿಸ್ತಾರೆ. ಹಾಂ, ರೈಟ್ ರೀ.
ನೋಡ್ರಣ.
ಹ್ಞೂ ರೀ. ಮತ್ತು ಅಂಥ ಇನ್ನೂ ಏನಾದರೂ ಕೆಲವು ಒಳ್ಳೆಯ ಘಟನೆಗಳಿದ್ರೆ ಮಾಹಿತಿ ಹೇಳ್ರಲ್ಲ ರೀ.
ಅದು ಒಳ್ಳೆ ಅಂತ ಹೇಳ್ತೀನಲ್ರ, ಅವ್ರಿಗೆ ಅಜ್ಜನ್ ಹೇಳಾಕತ್ರಪ್ಪ ಅಂದ್ರ ನನ್ನ ಬಾಯಿ ನೋತೈತಿ. ಅವಂಗ ಹೇಳಾಕ ನಾನು ಯೋಗ್ಯತೆ ಅಲ್ಲ, ಇನ್ನು ಸಾಕಷ್ಟು ಅದಾವು.
ಅದಕ್ಕ ಹೇಳಿದ್ ನಾನು, ನಮ್ಗ ಅದು ಗೊತ್ತಿಲ್ಲಪ್ಪ, ನಮ್ಗ ಬಾತಿ ಕೇಳಿದ್ರೆ ಹೇಳಕ್ ಆಗುದಿಲ್ಲ ಅಂತಂದೆ ನಾನು.
ಒಂದ್ ವರ್ಷ ಆದ್ರೂ ಹೇಳಕ್ ಆಗಂಗಿಲ್ರಿ ಅವು. ಆ ನಮ್ನಿ ಇರ್ತಾವು.
ಒಬ್ಬ ಗರ್ಭಿಣಿ ಹೆಣ್ಮಗಳು, ಅಜ್ಜ ಇದ್ದಾನೆ ಇವತ್ತಿನ ಅಲ್ಲೇ ಇದು ವಿದ್ಯೆದೊಳಗ ಪಾರಂಗತನಾಗಿದ್ದ.
ಹ್ಞೂ ರೀ. ಹ್ಞೂ ರೀ.
ಗರ್ಭಿಣಿ ಹೆಣ್ಮಗಳು ಮತ್ತು ಅವಾಗ ಕರಿ ಹಿಂಡಿ ಅಂತ ಅವಾಗ ಹುಳಿ ಅದು ನೋಡ್ರಿ, ಕರಿ ಹಿಂಡಿ ಅಂತ ನಿಮ್ಗೆ ಗೊತ್ತೈತೋ ಇಲ್ಲೋ, ನಮ್ಮ ಭಾಗದೊಳಗ ಅದು ಶ್ರೇಷ್ಠ.
ಹ್ಞೂ ರೀ.
ಅವಾಗ ಕರಿ ಹಿಂಡಿ ಹಾಕಿ ಊಟ ಮಾಡ್ತಾರೆ
ಹೌದು.
ಹಾಂ.
ಹೆಣ್ಮಕ್ಳಿಗೆ. ಗರ್ಭಿಣಿ ಹೆಣ್ಮಕ್ಳಿಗೆ ಸ್ವಲ್ಪ ಹುಳಿ ತಿನ್ನುವಂತ ಸಹಜ.
ಹ್ಞೂ ರೀ. ಬೈಕ್.
ಅವಾಗ ಅಜ್ಜ ತನ್ನ ಮಡಗಿ ಮ್ಯಾಗ ಅದು ಸೌತೆಕಾಯಿ ಅದ್ರೊಳಗೆ ಕೊಬ್ಬರಿ ಹಾಕಿ ಒಣಗಿಸ್ತಾರೆ ಅದನ್ನ.
ಹ್ಞೂ ರೀ.
ಗಜ್ರಿಗಿದ್ರೆ ಈ ಮಣ್ಣಿನ ಗಡಿಗೆ ಒಳಗೆ ಹಾಕಿ ಬಿಸಿಲಿಗೆ ಒಣಗಸಾಕ ಇಡ್ತಾರ ಅದನ್ನ, ಬಿಸಿಲು ಕಾಯ್ಸಾಕ.
ಹ್ಞೂ ರೀ.
ಆ ಕ್ಷಣದೊಳಗ ಆ ಗರ್ಭಿಣಿ ಹೆಣ್ಮಗಳು ಈ ಕರಿ ಹಿಂಡಿ ತಿನ್ನಬೇಕು ಅಂತ ಆಸೆ.
ಹಾಂ, ಬಯಕೆ ಹುಡ್ತೈತೆ ರೀ.
ಅಜ್ಜಂದು ಮೆಳಗಿ ಮ್ಯಾಗ ಹತ್ತಿ ಅದನ್ನ ಕರಿ ಹಿಂಡಿ ತಗೋಬೇಕಂತಳ. ಈಗ ಅಜ್ಜನ ಸೇವಕರು ಯಾರಿದ್ರು? ದೆವ್ವ.
ಹ್ಞೂ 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 ರೀ.
ಅಜ್ಜನ ಸೇವೆ ಮಾಡ್ತಿದ್ರು. ಅಜ್ಜನ ಕರಿ ಹಿಂಡಿ ತಗೋತಾಳ ಅಂತೇಳಿ ಆ ಹೆಣ್ಮಗಳು ಕುತ್ತಿಗೆ ಹಿಡಿದ್ಬಿಟ್ವು.
ದೆವ್ವಗಳು ರೀ. ಹ್ಞೂ ರೀ.
ಚೀರಾಡಕ್ ಹತ್ಬಿಟ್ಲು. ಏನೋ ಕಾಣವಲ್ದು, ಕುತ್ತಿಗೆ ಹಿಡ್ದಂಗ ಆಗೈತಿ, ಏನೋ ಕಾಣವಲ್ದು ಆಕಿಗೆ.
ಹ್ಞೂ ರೀ. ಅವರೆಲ್ಲಿ ಇಲ್ಲಿ ಬಂದಿದ್ರನ್ರಿ ಮಹಿಳೆ? ಆ ಹೆಣ್ಣು.
ಅಜ್ಜನ ಅಜ್ಜ ಇರ್ತಕ್ಕಂಥ ಮನಿ ಮೆಳಗಿ ಮ್ಯಾಗ.
ಹಾಂ ರೀ. ಅವ್ರಿಗೆ ಗೊತ್ತಾಗ್ಲಾರ ಅವ್ರು ತುಡಿಗ್ಲೇ ತೊಗೊಳಕ್ಕೆ ಹೋಗಿದ್ದರು ರೀ.
ಹಾ
ಹಾಂ, ರೈಟ್ ರೀ.
ಅದಕ್ಕೆ ಇದು ಯಾರೋ ಚೀರಾಕತ್ತಾರ ಅಂತೇಳಿ ಅಜ್ಜ ಮಾಳಿಗೆ ಮ್ಯಾಗ ಹೋದ ಮ್ಯಾಗ ಗೊತ್ತಾತ, ಇವರು ಏನಪ್ಪ ಜ್ಞಾನ ದಿವ್ಯ ದೃಷ್ಟಿನ ನೋಡಿದ್ರು, ಇದು ಇಲ್ಲೇ ದೆವ್ವದ ಕೆಲಸ ಅಂತೇಳಿ.
ಹ್ಞೂ ಹ್ಞೂ ರೀ.
ಅವಾಗ ಏ ಬಿಡ, ಆ ಹೆಣ್ಮಗಳು ಯಾಕೆ ಕಾಡಕತ್ತಿದ್ದಿ, ಪಾಪ ಗರ್ಭಿಣಿ ಹೆಣ್ಮಗಳದಾಳ, ಏನೋ ಅಟ ಊಟ ಮಾಡಾಕಂತ ಹೇಳ್ದಾರ, ಬುದ್ಧಿಗಿದ್ದ ಐತೇನಂತ ಆ ದೆವ್ವಕ್ಕೆ ಬೈದು ಅದನ್ನ ಹಿಂದೆ ಸರಿಸಿ ಕೆಳಗ ಅದನ್ನ ಗಡಿಗೆ ತಗೊಂಬಂದು, ಯಾಕೆ ವಾ ಏನ್ ಬೇಕಾಗಿತ್ತು ಹಿಂಗೆ ಅಜ್ಜ ನನಗ ಉಳಿ ತಿನ್ಬೇಕಾಗೈತಿ, ಕರಿಂಡಿ ಬೇಕಾಗೈತಿ,
ಕೈ ಹಿಂಡಿ ಬೇಕಾಗಿತ್ತು.
ಕರಿ ಹಿಂಡಿ ರೀ. ಹ್ಞೂ ರೀ.
ಹೋಗಾಕ ಯವ್ವ ನನಗೆ ಹೇಳಿದ್ರು ಕೊಡ್ತಿದ್ನಲ್ಲವ, ಈಗ ಯಾಕೆ ಇದು ಮಾಡಿದಿ, ಚಿಂತೆ ಮಾಡುವ ಅಂತ ಮತ್ ಪಾಪ ಹೆಣ್ಮಗಳು ಊಟ ಮಾಡಿಸಿ ಆ ಕರಿ ಹಿಂಡಿ ಗಡಿಗಿನ ಅವ್ರ ಮನೆಗೆ ಕೊಟ್ಟು ಕಳಿಸಿದಂತ ಕತಿ ಇದು.
ಹ್ಞೂ ರೀ.
ಇಂಥವು ಸಾಕಷ್ಟು ಅದಾವ. ಇವ್ರು ಮೋಡಿಕಾರರು. ಮತ್ ಇವ್ರು ಹೆಂಗಾದ್ರೂ ಇವ್ರನ್ನ ಮಣಸ್ಬೇಕು ಅನ್ನುವಂಥದ್ದು ಇರ್ತೈತಿ ನೋಡ್ರಿ.
ಹ್ಞೂ ರೀ. ಹಾಂ, ಈ ಅಜ್ಜಾರನ್ ರೀ.
ಯಾವನಾರ ಕುಸ್ತಿ ಪೈಲ್ವಾನ್ ಇದ್ರ ಇವ್ರನ್ನ ಮಣಸ್ಬೇಕಪ್ಪ, ನಾನು ಅವನಿಂದ ಹೆಚ್ಚಿನ ಆಗ್ಬೇಕು ಅನ್ನುವಂಥ ಸಹಜ ಬಯಕೆ.
ಇನ್ನೊಬ್ರಿಗೆ ಇನ್ನೊಬ್ರು ಹುಟ್ಟೋದಲ್ಲ ರೀ.
ಅವನಕ್ಕಿಂತ ನನಗೆ ಶಕ್ತಿ ಐತಿ, ಅವ್ನು ನೋಡ್ಕೋಬೇಕಂತ.
ಹಾಂ ರೀ.
ಹಿಂಗ ಕೇರಳದಿಂದ ಬಂದ್ರು ಮಾಂತ್ರಿಕರು. ಈ ಯಾತಾಳಿ ಚನ್ನಬಸಪ್ಪ ಅಂತ ಇಡೀ ಇಂಡಿಯಾದೊಳಗ ಪ್ರಸಿದ್ಧ ಆತ.
ಹ್ಞೂ ರೀ.
ಹೌದು ಹೌದು ಅನ್ನುವಂಥವ್ರಿಗೆಲ್ಲ ಗೊತ್ತಾತ. ಅದಕ್ಕೆ ಇವನ್ ಮನುಷ್ಯ ನಾ ಇವನ್ಕಿಂತ ಹೆಚ್ಚಿಗೆ ಆಗ್ಬೇಕು ಅನ್ನುವಂಥವ್ರು ಮೋಡಿಕಾರ ಬಂದ್ರು.
ಹ್ಞೂ ರೀ.
ಆ ಬಹುಶಃ ಮೋಡಿ ಆಟ ಒಂದು ರಂಗ ಹಾಕ್ತಾರ ನೋಡ್ರಿ, ಅದು ನಿಮ್ಗೆ ಗೊತ್ತೈತೋ ಇಲ್ಲ.
ಹ್ಞೂ ರೀ.
ಸಾಮಾನ್ಯವಾಗಿ ಅವು ಪ್ರತಿಯೊಂದು ಹಿಂಗ ಗೇರಿ ಮಾಡೋ ಭಾಗಗಳ ಹಾಕಾವ.
ಹ್ಞೂ ರೀ.
ಒಂದ್ರೊಳಗ ಕುಂಬಳಕಾಯಿ,
ಕನಾಶ ಅಲ್ಲ, ಕನಾಶ ಹಾಕಿದ್ರಲ್ಲ,
ಹ್ಞೂ ರೀ.
ಕುಂಬಳಕಾಯಿ ಇಡ್ತಾರ, ಒಂದ್ರೊಳಗ
ಕನಾಶ ಹಾಕಿದ ಇದ್ರ
ಹ್ಞೂ ರೀ.
ಕೊಬ್ಬರಿ ಉತ್ತತ್ತಿ ಇಡ್ತಾರ,
ಕಡೆ ಅಲ್ಲಿ ರಾಮದೇವ್ರ ಗುಡಿ ಕಡೆ ಹಾಕಿದ್ರು.
ಹ್ಞೂ ರೀ.
ರಾಮನ ಗುಡಿ ಕಡೆ ಮತ್ತೆ ಇದು ಬಸ್ ಸ್ಟ್ಯಾಂಡ್
ಒಂದ್ರೊಳಗ ಬಾಳೆಹಣ್ಣು ಇಡ್ತಾರ.
ಹ್ಞೂ ರೀ.
ಇದ್ದಿರಿಗೆ ಅವಾಗ ಇವ್ರು
ಅಂದ್ರೆ ಇವ್ರು
ಬಸ್ ಸ್ಟ್ಯಾಂಡ್ ಇತ್ತು, ಅವಾಗ ಬಸ್ ಸ್ಟ್ಯಾಂಡ್
ಇದ್ದಿದ್ದಿಲ್ಲ,
ಆಡ್ಸೋರು,
ಹ್ಞೂ ರೀ.
ಇದ್ದಿಲ್ಲ ಅದು ಅವ.
ಬಸ್ ಸ್ಟ್ಯಾಂಡ್ ಇದ್ದಿದ್ದಿಲ್ಲ ಅವಾಗ ಹಳೆ ಬಸ್ ಸ್ಟ್ಯಾಂಡ್.
ಅವರು ಆ ರಂಗದೊಳಗೆ ಪ್ರವೇಶ ಮಾಡಿ ಒಂದೊಂದ ತಗೊಂಡು ತಿನ್ಕೋತ ಬರ್ಬೇಕು ಒಂದವ್ರು.
ಅವ್ರು ಬಂದವ್ರು ರೀ. ಆ ಥರ ಇವ್ರ ಅಜ್ಜಾರ.
ಅದು ಒಂದು ಆಟ ಅದು.
ಹ್ಞೂ, ಹಚ್ಚಿದಾರೆ ಅವ್ರಿಗೆ ರೀ.
ಹಚ್ಚಿದ್ರು, ನೀನು ಸೋಲಿಸ್ತೀನಪ್ಪ ಅಂತ ಅವ್ರು ಬಂದ್ರು.
ಹ್ಞೂ ರೀ. ಹ್ಞೂ ರೀ.
ಅವಾಗ ಒಂದೇ ಹೆಜ್ಜೆ ಇಟ್ಟು, ಒಂದೇ ಹೆಜ್ಜೆ ಇಟ್ಟಾಗ ಏನಾಗ್ಬಿಡ್ತೈತಿ, ಇವ್ರು ತಮ್ಮ ಮಂತ್ರ ಶಕ್ತಿಯಿಂದ ಅದು ಬೇವಿನ ತಪ್ಪಲ ಒಗದ್ರಪ್ಪ ಅಂದ್ರ, ಮಂತ್ರ ಹೇಳಿ ಒಗದ್ರಪ್ಪ ಅಂದ್ರೆ ಹಾವು ಚೋಳಾಗಿ ಅವ್ರು ಕಡಿತಿದ್ವು,
ಹ್ಞೂ ರೀ. ಹ್ಞೂ ರೀ.
ಹದ್ದುಗಳಾಗಿ ಕೂಗುತ್ತಿದ್ವು.
ಹ್ಞೂ ರೀ.
ಎಷ್ಟು ಪ್ರಯತ್ನ ಮಾಡಿದ್ರು ಅವ್ರು ಒಳಗೆ ಬರೋಕ್ಕಾಗಲಿಲ್ಲ, ರಂಗದೊಳಗೆ ಬರೋಕ್ಕಾಗಲಿಲ್ಲ ಅವ್ರು.
ಹ್ಞೂ ರೀ.
ಆಮೇಲೆ ಅವರು ಕಲ್ತಂಥ ವಿದ್ಯೆ ಎಲ್ಲ ಪ್ರಯೋಗ ಮಾಡಿದ್ರು.
ಹ್ಞೂ ರೀ.
ಯಾವುದೋ ವಿದ್ಯೆ ಈ ಒಂದು ಚನ್ನಬಸಪ್ಪನ ಮ್ಯಾಗ ಯಾವುದೋ ವಿದ್ಯೆ ಹತ್ತಿಲ್ಲ, ಎಳ್ಳಷ್ಟು ಇವ್ರ ಕೂದಲ ಅಲಗಾಡಿಲ್ಲ. ಹಿಂಗಾಗಿ ಒಮ್ಮೊಮ್ಮೆ ತಾವ ಎತ್ತೆದ್ದು ಬೀಳೋದು, ಯಾರ ಎತ್ತೆತ್ತು ಹೋಗದಂಗ ಆಗೋದು, ಎಲ್ಲಿಂದನೋ ಹದ್ದು ಕಾಗಿ ಬಂದು ಕುಕ್ಕುದಂಗ ಇವೆಲ್ಲ. ಮತ್ತೆ ಈ ಆಟ ನಡಿ ಮುಂದೆ ಎಲ್ಲರೂ ಓಣಿ ಒಳಗೆ ಎಲ್ಲರೂ ನೋಡಕ್ ನಿಂದಿರ್ಬೇಕು.
ಹ್ಞೂ ರೀ.
ಬರ್ಪ ನಾಳೆ ಆಟ ನಡಿತೈತಿ ಅಂತೇಳಿ ಕಮಿಟಿಗೆ ತಿಳಿಸಿ, ಸಮಾಜಕ್ಕೆ ತಿಳಿಸಿ ಆಚೆ ಎಲ್ಲರೂ ನೋಡಕ್ ಹಚ್ಬೇಕು.
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಎಲ್ಲರೂ ನೋಡ್ಕೊ ಪ್ರತ್ಯಕ್ಷ ದರ್ಶಿಗಳಿದ್ರು. ಈಗ ಅವ್ರು ಭಾಳ ತೀರ್ಕೊಂಡಾರ ಬಿಡ್ರಿ, ಯಾರು ಇಲ್ಲ. ಅವ್ರು ಹೇಳ್ತಿದ್ರು ಹಿಂಗಿಂಗ ಆಗ್ತಿದ್ವು. ಆಮೇಲೆ ಕಪಾಳಕ್ಕೆ ಹೊಡೆದಂಗಾಗಿ ಆ ಕಪಾಳಕ್ಕೆ ಯಾರೋ ಕಣ್ಣಿಗೆ ಕಾಣ್ತಿದ್ದಲ್ಲ, ಯಾರೋ ಬಂದು ಕಪಾಳಕ್ಕೆ ಹೊಡ್ತಿದ್ರು. ಇವ್ರ ಮಂತ್ರಿಕ ಶಕ್ತಿ ಪ್ರಯೋಗ ಮಾಡಿದಾಗ ಚನ್ನಬಸಪ್ಪ. ಆಮೇಲೆ ಏನಪ್ಪಾ ಅಂತಂದ್ರ ರಕ್ತ ಕಾರಿ ಬೀಳೋರು. ಅವಾಗ ಈ ಕಡೀಕ ಪಾಪ ಅವ್ರು ಗಂಡ ಹೆಂಡತಿ ಇಬ್ರು ಬರ್ತಿದ್ರು ನೋಡ್ರಿ, ಅವರೆಲ್ಲ ಫ್ಯಾಮಿಲಿ ಬರೋದು. ಇದು ಆಗಿದ್ ನೋಡಿ ಅವ್ರ ಪಾಪ ಇನ್ನ ಗಂಡ ಸತ್ತು ಹೊಕ್ಕಾನ ಅಂತೇಳಿ ಅವ್ರು ಸೀದಾ ಬಂದು ಚನ್ನಬಸಪ್ಪನ ಕಾಲಿಗೆ ಹಿಡ್ಕೊಂಡು, ಯಜ್ಜ ನಮ್ ತಪ್ಪಾತಪ್ಪ, ನನ್ನ ಸೌಭಾಗ್ಯ ಉಳಿಸ್ಕೊಡು, ನಾಳೆ ಕಳ್ಕೊಂಡ್ರಪ್ಪ ಅಂತಂದ್ರೆ ನನ್ನ ಮಕ್ಕಳಿಗೆ ಯಾರು ದಿಕ್ಕು, ತಪ್ಪಾತಪ್ಪ, ನೀನ ಏನಪ್ಪ ನಿನ್ನ ಒಂದು ಪೂಜೆ ಫೋಟೋ ತಗೊಂಡು ನಾ ಪೂಜೆ ಮಾಡ್ತೀನಿ, ನನ್ನ ಗಂಡನ ಉಳಿಸ್ಕೊಡು ಅಂತ ಅವನ ಕಾಲಿಗೆ ಬಿದ್ದು ತಮ್ಮ ಜೀವನವನ್ನು ಜೀವ ರಕ್ಷಣೆ ಮಾಡ್ಕೊಂಡು ಹೋದಂತ ಕತೆಗಳು ಸಾಕಷ್ಟು.
ಹ್ಞೂ
ಇದ್ರೊಳಗ ಸವಿಸಿದ್ರು ಎರಡಷ್ಟು ತಮ್ಮ ಸ್ವಾರ್ಥಕ್ಕಾಗಿ. ತಮ್ಮ ಮನೆತನದೊಳಗ ಎಷ್ಟು ಬಡತನ ಪರಿಸ್ಥಿತಿ, ದುಡದೆ ಊಟ ಮಾಡ್ಬೇಕು.
ಹ್ಞೂ ರೀ. ಅಂಥ ಪರಿಸ್ಥಿತಿ ಇತ್ತು.
ಮುಂಜಾನೆಯಿಂದ ಸಂಜೆ ಮಠ ನೇಗಿ ನೇಯ್ಬೇಕು, ದುಡ್ದ ಊಟ ಮಾಡೋದು.
ಹ್ಞೂ ರೀ.
ಈಗ ಆರಾಧಿಸುವಂತ ದೇವಿ ಕೇಳ್ಕೊಂಡ್ರ
ಏನ ಟೈಮ್
12.
ಅವ್ರು ರಾಜನಾಗಿ ಮೆರೆಸ್ತಿದ್ಲು, ಅದನ್ನ ಮಾಡ್ಲಿಲ್ಲ.
ಹಿಂಗೆ.
ಭೂಮಿ ಮ್ಯಾಗ ಬಂದಿವಪ್ಪ ಅಂದ್ರೆ ನಾವು ದುಡ್ದ ಊಟ ಮಾಡ್ಬೇಕು.
ನಾಲ್ಕು ಮಂದಿಗೂ ನಾಲ್ಕು ಮಂದಿಗೆ ಒಳ್ಳೇದು ಮಾಡೋದು. ಹ್ಞೂ ರೀ.
ನಾವು ಬೆವ್ರು ಹರಿಸಿನ ಊಟ ಮಾಡ್ಬೇಕು. ತಾವು ದುಡಿದ್ರೊಳಗ ಬಂದ ಭಕ್ತರಿಗೆ ಅದ್ರೊಳಗ ಊಟ ಮಾಡ್ತಿದ್ರು. ಕಾಯಕ ಯೋಗಿಯಾಗಿ ಮೆರೆದ್ರು ಅವ್ರು.
ಕೆಲವೊಂದಿಷ್ಟು ಹೆಚ್ಚು ಕಡಿಮೆ ಮಾಹಿತಿ, ಒಳ್ಳೆ ಮಾಹಿತಿ ಕೊಟ್ಟಿರಿ ಸರ್, thanks ರೀ ಸರ್.
ಅದಕ್ಕೆ ಅಜ್ಜನ ವಿಷಯ ಹೇಳಕ್ ನಮಗೊಂದು ಹೆಮ್ಮೆ ಅಲ್ರಿ, ಅಭಿಮಾನ ಇರ್ತೈತಿ.
ಹೆಂಗೆ ಸರ್?
ಅವರಿಂದ ಒಂದು ಒಳ್ಳೇದಾಗೈತಪ್ಪ ಅಂದ್ರೆ ನೀವು ಕೇಳಿದ್ರಿ, ನಾವು ಏಟ್ ತಿಳಿದೈತೆ ಅಟ್ ಹೇಳಿ.
ಹ್ಞೂ.
ತಲೆ ವಜ್ಜ ನಿದ್ದೆ ಬರೋವಲ್ದು.
ಏನು ಮಾಡಲಿ? ದಾರ ಕಟ್ಲು, ದಾರ ಕಟ್ಲು, ದಾರ ಅದೇನು ದಾಟಿದ್ರೆ ಆಕ್ಕವು, ಇಲ್ಲ ಅಂದ್ರೆ ಇದು ಇದು ಇದ್ರ ಇದು ಆಕ್ಕವು.
ಏನಾಗೈತೆ ನೋಡ್ರಿ. ಅಲ್ಲ, ಕಾಲು ಕುಂದ್ರಾಕ ಏಳಾಕ ಬರವಲ್ದು ಹಂಗೆ.
ದಾಟಿದ್ರು ಆಕ್ಕವು.
ಕಾಲು ಬಾವು, ಕಾಲು ಬಾವು.
ಏನು?
ನೀವು ಕಟ್ಯಾರ.
ಅರ್ಜುನ ಆಶೀರ್ವಾದ ಅಲ್ಲ, ಅಲ್ಲಿ ಕುಂತಾನ ಅವನ ಆಶೀರ್ವಾದ ಕೇಳ.
ಹ್ಞೂ ರೀ, ಎಲ್ಲ ಆರಾಮ್ ಬರತ್ತ.
ಹಾಂ, ಮತ್ತೆ ಅವನು ಕೇಳ್ರಿ. ನಾವೇನು ಬರೀ ಕರ್ತವ್ಯ ಪಾಲನೆ ನಾವು. ಹ್ಞೂ ಸರಿ.
ಬಲಗಾಲಿ ಕಟ್ಕೊ.
ನಮಸ್ಕಾರ ಅಜ್ಜರ್ರಿ.
ನಮಸ್ಕಾರ.
ಈ ಒಂದು ಗುಡಿ ಬಗ್ಗೆ ಮಾಹಿತಿ ಮತ್ತು ಒಳ್ಳೇದಾದಂಥದ್ದು ಕೆಲವು ಇನ್ನೇನು ಪವಾಡಗಳದಾವ, ಒಂದು ನಾಲ್ಕು ಮಾತು ನಿಮಗೆ ಮಾಹಿತಿ ಇದ್ದಷ್ಟು ಹೇಳ್ರಲ್ಲ.
yatali channabasappajjನವರು ಭಾಳ ಬಡತನ ಕುಟುಂಬದಿಂದ ಬಂದವರು. ಅವರು ನೇಕಾರಿಕೆ ಮಾಡ್ಕೊಂತ ಬಂದವರು. ಇದನ್ನ ವಿದ್ಯಾಭ್ಯಾಸಕ್ಕೆಲ್ಲ ಕಲೀಲಿಕ್ಕೆ ಬಂಗಾಳ ದೇಶಕ್ಕೆ ಹೋಗಿದ್ರು. ಅಲ್ಲೆಲ್ಲ ಕಲ್ತು ಬಂದು ಈ ಮಾಟ ಮಂತ್ರದ ಬಗ್ಗೆ ಭಾಳ ವಿದ್ಯೆ ಪಡ್ಕೊಂಡ್ಬಂದರು. ಅಲ್ಲಿಂದ ಬಂದು ಇಲ್ಲಿ ಕರಿಯಮ್ಮ ತಾಯಿನ ಹೋಲಿಸ್ಕೊಂಡ್ರು ಅವರು.
ಹ್ಞೂ ರೀ.
ಕರಿಯಮ್ಮ ತಾಯಿನ ಹೋಲಿಸ್ಕೊಂಡು ಇಲ್ಲಿ ಯಾವ್ದಾಗ ಇದಾಗಲಿ, ಮೈಯಲ್ಲಿ ದೆವ್ವ ಭೂತಗಳಂತ ಯಾವುದೋ ಬರಲಿ ಅಂಥದ್ದು ಏನಿದ್ರು ಇಲ್ಲಿ ಬಂದು ಇದು ಮಾಡ್ಕೊಂಡ್ರೆ ಪರಿಹಾರ ಆಗುತ್ತೆ ಅಂತಂದು ಭಾಳ ನಂಬಿಕೆಯಿಂದ ನಡ್ಕೊಂತಾರೆಲ್ಲ ಜನ ಬರ್ತಾರೆ. ಭಾಳ ಊರಿಂದ ಹಳ್ಳಿ ಜನ ಎಲ್ಲ ಸುಮಾರು ಜನ ಬರ್ತಾರೆ ಇಲ್ಲಿ ನೋಡ್ಕೊಂಡು ಹೋಗ್ಲಿಕ್ಕೆ.
ಅಂಥವು ದೆವ್ವ ಭೂತಗಳು ಇಲ್ಲೇನ್ರ ಬಿಟ್ಟು ಇಲ್ಲೇನ್ರ ಆ ಥರ ಆಡಿದ್ದು ಆಟ ನೋಡ್ರಿ.
ಆಗ್ಯಾದ ಸುಮಾರು ಆಗ್ಯದ. ಇವ್ರ ತಂದೆಯರ್ದ ಭಾಳ ಆಗಿದೆ, ಇವ್ರಿಗೆ ಇದಿಲ್ಲ. ಇವ್ರ ತಂದೆಯರ್ದ ಸುಮಾರು ನಾನು ಚಿಕ್ಕ ಮಕ್ಳು ಇದ್ದವಾಗ ಎಲ್ಲ ಬಿಡಿಸ್ತಾ ಇದ್ರು.
ಹ್ಞೂ ಹ್ಞೂ ರೀ.
ಅವರೆಲ್ಲ ಬಂದು ಪರಿಹಾರ ತಗೊಂಡೋಗಿದಾರಲ್ಲ.
ಹ್ಞೂ. ಈ ಸದ್ಯಕ್ಕೆ ಇತ್ತೀಚಿನ ದಿನದೊಳಗೆ ಯಾರಾದರೂ ಅಂಥ ದೆವ್ವಗಳು ಬಂದಂಥ?
ಬಂದು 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 ಸುಮಾರು ಜನ ಬರ್ತಾರೆ.
ಹ್ಞೂ ರೀ.
ಭಾನುವಾರ ರವಿವಾರ ಸುಮಾರು ಜನ ಬಂದು ಹೋಗ್ತಾರೆ.
ಹ್ಞೂ ಹ್ಞೂ ರೀ.
ಅಮಾವಾಸ್ಯೆ ಜಾಸ್ತಿ ಜನ ಬಂದು ಹೋಗ್ತಾರೆ. ಇವ್ರ ತಂದೆ ಇದ್ದಾಗ ಭಾಳ ಇತ್ತು ಅದೆಲ್ಲ. ಅದು ಅವರೆಲ್ಲ ಎಂಥ ದೆವ್ವ ಬಂದ್ರು ಬಿಡಿಸ್ತಾ ಆಮೇಲೆ ಮೋಡಿಕೆರೆ ಆಟ ಇದು ಮಾಡಿ ಎಲ್ಲ ಇಲ್ಲಿ ಬಂದು ಇದು ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಆಮೇಲೆ ದೊಡ್ಡ ಆಟ ಅಲ್ಲಿ, ನಾಟಕ ಅಲ್ಲಿ, ಬೆಟಗೇರಿಯಲ್ಲಿ ಯಾವ್ದೇ ಕಾರ್ಯಕ್ರಮ ಅಲ್ಲಿ ಇಲ್ಲಿ ಬಂದು ಮೊದಲಕ್ಕೆ ಆಶೀರ್ವಾದ ತೊಗೊಂಡಾದ್ಮೇಲೆ ಮುಂದಿನ ಕಾರ್ಯಕ್ರಮ ಎಲ್ಲ ಮಾಡ್ತಾರೆ ಇಲ್ಲಿ. ಆಗ ನಾವೀಗ ಇಲ್ಲಿ ಪ್ರಸಾದ ಸೇವೆ ಇಟ್ಟಿವಿ. ಪ್ರಸಾದ ಅದಕ್ಕೋಸ್ಕರ ಇಲ್ಲಿ ಕಾಯಿ ಹೊಡ್ಸ್ಕೊಂಡು ಇದು ಮಾಡ್ಕೊಂಡು ಬಂದ್ವಿ.
ನಮಸ್ಕಾರ ರೀ.
ನಮಸ್ಕಾರ.
ಈ ಒಂದು ಗುಡಿ ಬಗ್ಗೆ, ಈ ಒಂದು ಕ್ಷೇತ್ರ ಬಗ್ಗೆ ನೀವು ಒಂದೆರಡು ಮಾತು ಹೇಳ್ರಲ್ಲ, ಮಾಹಿತಿ ಹೇಳ್ರಿ ನಮಗೆ.
ನಾವು ಇಲ್ಲಿ ಬಂದು 8ರಿಂದ 10 ವರ್ಷ ಆತು ರೀ.
ಹ್ಞೂ ರೀ. ನೀವು ಬೇರೆ ಊರಿನವ್ರು ರೀ?
ಇದೇ ಊರಿನವ್ರು ರೀ.
ಹ್ಞೂ ರೀ.
ಇಲ್ಲಿ ಬಂದು 8-10 ವರ್ಷ ಆತು ರೀ.
ಹ್ಞೂ ರೀ.
ಇಲ್ಲಿ ಪವಾಡ ಬಗ್ಗೆ ದಾರ ಕಟ್ಟುದು ರೀ, ಆಮೇಲೆ ಕಾಡಾಟ ಮಾಟ ಮಂತ್ರ ಅವೆಲ್ಲ ಯಾವೂ ನಡೆದಿಲ್ಲ ರೀ.
ಹ್ಞೂ ರೀ.
ದಾರ ಕಟ್ಟಿದ್ದೆಲ್ಲ ಹೋಗ್ತಾವೆ ರೀ.
ಮನ್ಯಾಗ ಏನೋ ಸಮಸ್ಯೆ ಇದ್ದರೂ ಹೋಗ್ತಾವೆ.
ಏನೇ ಸಮಸ್ಯೆ ಇದ್ದರೂ ಹೋಗ್ತಾವೆ ರೀ.
ಹ್ಞೂ ರೀ.
ಲಿಂಬೆಹಣ್ಣು ಇಲ್ಲಿ ಮಂತ್ರಿಸ್ಕೊಂಡು ಹೋದ್ರೆ ಮನೆಯಲ್ಲಿ ಇಟ್ಟರೆ ಏನು ಯಾವುದು ಕಾಡಾಟ ಬರಲ್ಲ ರೀ.
ಹ್ಞೂ ರೀ.
ಏನು ರೀ.
ಆಯ್ತು ರೀ, ನಮಸ್ಕಾರ ಸರ್.
ಕಾಲೇಜಿದಾಗ. ಹಾಂ.
जब बैठो भाई, सामने बैठो।
क्या होता है?
क्या होता, क्या बोलो तुम्हें?
क्या बुखार हुआ घर में।
बुखार आता?
हाँ, थोड़ा हमारे मामू का इंतकाल हुआ था, गाँव गए थे। वहाँ आने के बाद बुखार वो शुरू हो गया। और एक नंबर उनको समाधान नहीं जैसे हो गया।
किसके नहीं वो घर को ले जाते हैं किसी को। तुम्हारा बंद लेते क्या?
हाँ, मेरे को।
हाँ, बंद हो, बंद आ लो, सामने बैठो अभी जरा सर को।
ಓಕೆ, ಯಾವುದೇ ಜಾತಿ ಅಂತೇಳಿ ಏನಿಲ್ಲ, ಇದು ಕಾಯಿಲೆ ಅಷ್ಟೇ ಆಗ್ತೈತಿ, ಈ ಕಾಯಿಲೆಯನ್ನು ನೋಡಂಗಿಲ್ಲ ಅನ್ನುವಂಥದ್ದಿಲ್ಲ. ಎಲ್ಲ ಸರ್ವ ರೋಗಕ್ಕೆ, ಸರ್ವ ಸಮಸ್ಯೆಗೂ, ಮನೆಗೆ ಎಂಥ ಒಂದು ಕಠಿಣ ಸಮಸ್ಯೆಗಳಿದ್ರೂ ಈ ಒಂದು ದೇವಾಲಯಕ್ಕೆ ಬಂದು, ಈ ಒಂದು ಗುಡಿಗೆ ಬಂದು ನಿಮ್ಮ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಳುವಂಥ ಒಂದು ಕ್ಷೇತ್ರ ಐತಿ ಅಂತೇಳಿ ಇಲ್ಲೆಲ್ಲ ಬರೋ ಭಕ್ತರು ಇದೇ ಥರ ನಂಬಿಕೆಯಿಂದ ಇಲ್ಲಿ ಬಂದು ಹೋಗ್ತಾರೆ. ನೋಡಿರಿ, ಯಾವುದೋ ಒಂದು ದೇಹದ ಸಮಸ್ಯೆ ಆಗಿರಲಿ, ಆರ್ಥಿಕ ಸಮಸ್ಯೆ ಆಗಿರಲಿ, ಏನರ ಒಂದು ಮನೆಯೊಳಗೆ ಒಂದು ದೊಡ್ಡ ಕಾಡಾಟ ಆಗಿರಲಿ, ಅಂಥ ಒಂದು ಎಲ್ಲನೂ ಇಲ್ಲಿ ಪರಿಹರಿಸ್ತಾರೆ ಈ ಮುತ್ಯ ಅಂತೇಳಿ ಇಲ್ಲಿ ಬರೋ ಭಕ್ತರಿಗೆ ಇದೊಂದು ಅಪಾರವಾದ ನಂಬಿಕೆ ಐತಿ. ಮುಂದಿನ ಒಂದು ವಿಡಿಯೋದಾಗ ಇನ್ನೊಂದು ಪ್ರತಿಷ್ಠಿತ ಒಂದು ಪುಣ್ಯಕ್ಷೇತ್ರನ ತೋರಿಸ್ತೀನಿ.
ಈಗ ನಿಮ್ಮನೆ ಮುತ್ಯಾಂದ ಇದು ಐತಲ್ಲ ಹಂಗ ಹಂಗ ನೋಡಿ.
ಓಕೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ನಮಸ್ಕಾರ.